ಓ ಕ್ಯಾಂದು ಮಗಳು ಕ್ಯಾಂದು ಮಗಳು ಇದು ಇರೋದ್ ನೋಡವ ಇರೋದ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿಂಗೆ ಮಗಳೇ ಚಿನ್ನ ಮಗಳೇ ನೀನೇ. ಇಬ್ರು ಬಂದ್ಬಿಟ್ರೆ ಆಟ ಆಡಕ್ಕೆ, ಜೊತೆಲ್ಲ ಆಟ ಆಡಕ್ಕೆ ಇಬ್ರು ಬಂದ್ಬಿಟ್ರೆ ಮಕ್ಳೇ ನೀವು. ಅಯ್ಯ ನನ್ನ ಕಂದ ಏನು ಚಿನ್ನ ಮಕ್ಳ. ಯಾಕೆ ಅಡುಗೆ ಮಾಡ್ತೀನಿ ಕೂತ್ಕೊಳ್ಳಿ. ಅವ್ವ ಏನು ಬೇಡಕತ್ತೆ ಸುಮ್ನಿರಕ, ಬರಾಗ ಊಟ ಮಾಡ್ಕೊಂಡು ಬಂದಕ ಸುಮ್ಕಿರಕ. ಇದು ಅಕ್ಕ ಬೆಣ್ಣೆ ಒಂದು ಹದಿನೈದು ಸೇರಿಗೆ ಹೇಳಿದೆ, ಹತ್ತು ಸೇರ ಅಳ್ಕೊಟ್ಟವ್ರಕ್ಕ. ಇದ್ದಿದ್ದಷ್ಟು ಬೇಕಾದ್ರೆ ಇನ್ನೊಂದು ವಾರ ಬಿಟ್ಕೊಂಡು ತೀರೋದ್ಮೇಲೆ ತೀರೋಗೋದು ಇನ್ನೊಂದು ನಾಲ್ಕು ದಿವಸ ಗೊತ್ತಾಯ್ತದಲ್ಲ, ಕಮ್ಮಿ ಆದಷ್ಟು ಫೋನ್ ಮಾಡಕ. ಅಲ್ಲ ಹಚ್ಚಸಿನ ಬೇಡ ಸಿಗ್ತದೆ, ಚೆನ್ನಾಗಿರ್ತದೆ, ತೆಗೆದು ಕೊಟ್ಟು ಕಳಿಸ್ತೀನಿ. ಅಯ್ಯೋ ಇಲ್ಲವೇ ತಕ ಬಂದಿದ್ಲು ಕಣ ಅವ್ರ ಅತ್ತೆನುವೆ, ಒಂದು ಸಿಕ್ ಸಿಕ್ತಾ ಕೊಡು ಅಂದ್ಬಿಟ್ಟು ಇಲ್ಲವೇ ಇಲ್ಲ ತೇಸ ನಾಡಸಿನೆಲ್ಲ ಇಲ್ಲ ತೇಸಿನ ಬೆಣ್ಣೆ ತಂದು ಕಣ್ಗುಸಿ ಮಡಿಕೊಂಡವಳೆ. ಅಯ್ಯೋ ಮಾಡ್ತಾಳೆ ಮುದೇವಿಗೆ ಮಾಡ್ಸ್ಕೊಳಕ್ಕೆ ಯೋಗ್ಯತೆ ಇಲ್ಲ. ಐಕ್ಳು ಮಕ್ಕಳನ್ನ ನೋಡ್ಬೇಕಾಗಿತ್ತು ಹೆಂಗ್ ಇಟ್ಟಿದ್ಲು ಅಂತ. ಅವ್ರು ಅದೇನು ಅದೇನು ಹಾಕ್ತಾರ ಅವರು ಕಲ್ತಿಲ್ವೋ ಕಾಣೆ ಏನೋ ಕಾಣೆ. ಹಾ ಏನು ಎಲ್ಲ ಗಲೀಜಿಡ್ದು ಹೋಗಿತ್ತು ಮಕ್ಕಳೇ ಪಾಪ ತೊಳೆದ ಮೇಲೆ ಮೊತ್ತನಾಗ ಅದು ಅತ್ತಾಗೆ. ಅವ್ವ ಚಂದ್ಗನಾಗ ಅವೇ ಕಣವ ಮಕ್ಕಳು ಮಾತ್ರ ಅಪ್ರಂಜಿ ಹಂಗೆ ಅಪ್ರಂಜಿ ಹಂಗವೆ. ಹಂಗುವೆ ಹಂಗೆ ತಕೊಬರೋದಂತ ನೋಡ್ದು ಇನ್ನು ಸೈಜ್ ಹೆಂಗ್ ಕತೆ ಏನು ಅಂತ ಗೊತ್ತಾಗ್ಲಿಲ್ಲ. ಈಗೇನ್ ಮಾಡಕ್ಕೆ ಬೇಡಿ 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 ಸುಮ್ಕಿರಿ ಬೇಡಕತೆ. ಯಾವ ಅಂಗಿ ಏನು ಇಕ್ಕೊಂಡು ಎಲ್ಲೋಗ್ಬೇಕಾಗಿತ್ತು, ಎಲ್ಲೋಯ್ತಿದ ಐಕ್ಳು ಬೇಡಕ ಸುಮ್ಕಿರಿ. ಅಯ್ಯೋ ನಮ್ಮ ಇದನ್ನೇ ಅಲ್ಲೇ ಹಾಸ್ಪಿಟ್ಲಲ್ಲಿ ತಂದ್ಬಿಟ್ಟೆ. ಒಂದು ಹತ್ತು ಪ್ಯಾಂಟು, ಹತ್ತು ಶರ್ಟು, ಚಡ್ಡಿ. ಅಯ್ಯೋ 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 ದಿಸ್ಕೋರ್ ಅಂತಾರೆ ತಪ್ತಾನೆ. ಫೋನಲ್ಲಿ ಆರ್ಡ್ರ್ ಮಾಡ್ಕೊಂಡು ಮಾಡ್ಕೊಂಡು ತಗೊಂಡು ಮನೆಗೆ ತಂದು ಕೊಡ್ತಾರಲ್ಲ. ಅಯ್ಯೋ ಆಗ್ಲಂಗೇನು ನಾವು ಹೋಗ್ಬೇಕಾಗಿತ್ತು. ಏನಮ್ಮ ಆಗ ಹೆಂಗೆ ಹೋಗ್ಬೇಕಾಗಿತ್ತಾನೆ, ಏನಾರು ತಗೋಬೇಕು ಅವ್ರು ಸಿಟಿಗೆ ಹೋಗ್ಬೇಕಾಗಿತ್ತು. ಈ ಕೂತಿ ಜಾಗದಲ್ಲಿ ಫೋನ್ ಅಮ್ಬಿಟ್ಟು ತರ್ಸ್ಕೊತಾರ ಅದೇನ್ ಬೇಕು ಏನು ಅಂತ. ಅಯ್ಯೋ ನಿಜ ಅಂತೇವೆ ನಾವು ಇವಳು ತಿಂದಿರೋದು. ಏನು ಸಾಮಾನ್ಯ ತಿಂಡಿ ತಿನ್ಸೋನ್ ಹೆನ್ಕೊಬಿಟ್ಟಿದ್ದೀರ ಅವಳ್ಕ ಅವಳು ಬಾಯಿ ಅಚ್ಚುಕಟ್ಟಾಗಿ ಏನೇನು ತರ್ಸ್ಕೊಂಡು ತರ್ಸ್ಕೊಂಡು ಫೋನಲ್ಲಿ ಇದನ್ನ ಅದೇ ತಿನ್ನವು ಕೊಡ್ತಾರಲ್ಲ, ಬೆಡ್ಡು ಬೆಡ್ಡು ಆಮೇಲೆ ಅಕ್ಕಿ ರೊಟ್ಟಿ ಹಂಗೆ ಒಂದೊಂದು ಇಷ್ಟಿಷ್ಟು ಆಗ್ಲಕ್ಕೆ ತರ್ಸ್ಕೊಳ್ಳೋಳು ಇನ್ನೂರು ಮುನ್ನೂರು ಅವು. ಆಮೇಲೆ ಬೆಡ್ಡು ಎರಡು ಬೆಡ್ಡು ಅದರೊಳಕ್ಕೆ ಸೌತೆಕಾಯಿ ಚೂರು ಒಂದು ಟಮಾಟೆ ಹಣ್ಣು ಚೂರು ಹಾಕ್ಬಿಟ್ಟು ಬೆಡ್ಡು, ಅದಕ್ಕೂ ಏನು ಆ ಪಾಟಿ ಕಾಸು. ಅಯ್ಯೋ ಒಸಿ ಅಲ್ಲ ಕಣವ, ಒಸಿ ಅಲ್ಲ. ಬರ್ಗರ್ ಬರ್ಗರ್ ಅಂತ. ಅಯ್ಯೋ ಯಾವ ಬರ್ಗರ್ನು ಕಡೆ ಬುರ್ಗರ್ನು ಕಾಣೆ ಕಣವ. ನಮ್ಮ ಕಾಲದಲ್ಲಿ ಅಚ್ಚುಕಟ್ಟಾಗಿ ಅಕ್ಕಿ ರೊಟ್ಟಿ ಹಾಕಬಿಟ್ಟು ರಾಗಿ ರೊಟ್ಟಿ ಹಾಕಬಿಟ್ಟು ಹುಚ್ಚಲ್ ಚಟ್ನಿ, ಹುಳ್ಳಿ ಖಾರ, ಅಯ್ಯೋ ಅಮೃತ ಅಮೃತ ಕಣವ ತಿಂತ ಇದ್ರೆ ಹೆಂಗಮ್ಮ ನಿಜ ಅಲ್ವಾ? ಅದು ಇದ್ವ ಈ ಕಾ ಕಾಲದಲ್ಲಿ ಇವೆಲ್ಲವ. ಅವತ್ತು ನಿತ್ವು ಇವತ್ತಿದ್ದದಮ್ಮ, ಅವತ್ತು ನಿತ್ವು ಇವತ್ತಿದ್ದದ ಹೇಳಿ ಯಾವುದೇ ಕಾರಣಕ್ಕೂ ಇಲ್ಲ ಅವತ್ತು ನಿತ್ವು. ಅಯ್ಯೋ ಅವತ್ತು ಏನು ಮಾಡಿದ್ರು ಏನು ಉಂಡ್ರು ಅಮೃತ ಇರಂಗಿರೋದು. ಒಂದು ಉಪ್ಪೆಸ್ರೆಯ ಎಲ್ಲಿಯಾಗ ಎಲ್ಲ ಅಚ್ಚುಕಟ್ಟಾಗ ಊಟ ಇತ್ತ? ಗೆಂಡೆ ಕೆರೆ ಅಂತ ಇತ್ತು, ಗೆಂಡೆ ಕೀಳಕ್ಕೆ ಹೋಗೋಕನವ ನಾವು. ಗೆಂಡೆ ಕಿತ್ಕೊ ಬಂದ್ಬಿಟ್ಟು ತಡ್ನಿ ಕಾಳು ಬೇಕಾಕ್ಬಿಟ್ಟು ಗೆಂಡೆಯ ಬೇಯಿಸ್ಕೊಂಡು ಬೋಸ್ಕೊಂಡು. ಇವಾಗ ಸಾರಿಗೆ ಎಣ್ಣೆಲ್ಲ ಇಂಥ ಎಣ್ಣೆ ಪಣ್ಣೆ ಪ್ಯಾಕೆಟ್ ಎಣ್ಣೆ ಇಲ್ಲಾಗ ಆಗ ಒಂಚೂರು ಕೈ ಎಣ್ಣೆನ ಅನ್ಸ್ಬಿಟ್ಟು ಈರುಳ್ಳಿ ಕತ್ರಸಾಕಿ, ಮೆಣಸಿನ್ಕಾಯಿ ಕತ್ರಸಾಕಿ, ಬರೀ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲ ಅದನ್ನ ಕೆದಕ್ಬಿಟ್ಟು ಬೇಯಿಸಿ ಬಸ್ತಿರವ ಹಾಕ್ಬಿಟ್ಟು ಒಳ್ಸಾಡ್ಬಿಟ್ರೆ ಅಯ್ಯೋ ಅಯ್ಯೋ ಅಮೃತ ಒಸಿ ರುಚಿ ಆಗದ. ಅಯ್ಯೋ ನಾವು ತಿಂದೀವಿ ಗೆಂಡೆ ಗೆಣಸೆಲ್ಲ ಒಟ್ಟಿಗೆಲ್ದ ಹೊತ್ತಿಗೆವ್ವ ಭಾಳ ವನವಾಸ ಹತ್ಬಿಟ್ಟು ನಾವು, ಭಾಳ ವನವಾಸ ಹತ್ಬಿಟ್ಟ ಕಣವ. ನಾನು ನಮ್ಮ ಅಪ್ಪನಿಗೆ ನಾನು ಒಬ್ಳೆ ಮಗಳು, ಇನ್ನು ಹಿಂದೂ ಇಲ್ಲ ಮುಂದೂ ಇಲ್ಲ. ನಮ್ಮ ಅಪ್ಪನ ಮದುವೆ ಆದ ಇಪ್ಪತ್ತು ವರ್ಷ ಕೂಡ್ತೋಳು ನಾನು. ನಮ್ಮ ಅವನು ನಮ್ಮ ಅಪ್ಪನ ಮದುವೆ ಆದ ಇಪ್ಪತ್ತು ವರ್ಷ ಕೂಡ್ತೋಳು. ಅದಾದಮೇಲೆ ನಮ್ಮ ನನ್ನ ಗಂಡ ಒಂತಿತ್ತಿಲ್ಲ, ಬೈಯೋದು ಆಡೋದು ಕುಡ್ಕೊಂಡು ತಿರ್ಗೋದು ಹಿಂಗೆ. ನಮ್ಮ ಅವನು ನಮ್ಮ ಅಪ್ಪನು ಕರ್ಕ ಬಂದ್ಬಿಟ್ರು. ಅವನು ತಿರುಗಿ ನೋಡ್ಲಿಲ್ಲ, ಒಂದು ಮಗ ಆಗೋದ ನಮ್ಮ ರಾಜು ಹುಡ್ತಾ. ಅದಾದ್ಮೇಲೆ ಇನ್ನು ತಿರುಗಿ ಎಡ್ತಿ ಅಂತ ಮಕ ನೋಡಿಲ್ಲ, ಕುಡ್ಕೊಂಡು ಊರಲ್ಲಿದ್ದ. ಅವನು ಹೊಡಿತಾನೆ ಬಡಿತಾನೆ ಅಂತ ಅವ್ನು ಅರ್ಥ ತಡೆಯೋಕ್ಕಾಗ್ದನೆಯ. ಆ ಮಗಿನ ಕಟ್ಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲೇ ಬಂದ್ಬಿಟ್ಟೆ ಕಣವ. ಇರೋದೇ ಬೇಡ, ಬಿದ್ಬಿಡೋದ ಸತ್ತೋಗದ ಅನ್ಕೊಂಡು ಹೊಳೆ ತಕ ಹೋಗಿ ನಿಂತ್ಕೊಂಡೆ. ಅಷ್ಟೊತ್ತಿಗೆ ಯಾರೋ ಹಾಗೆ ಎಲ್ಲವ ಪಿಕ್ಚರ್ಗೆ ಹೋಗೋರು, ಪಿಕ್ಚರ್ಗೆ ಗಾಡಿ ಕಟ್ಕೊಂಡು ಅಷ್ಟೊತ್ತಿಗೆ ರಾತ್ರಿ ಹೊತ್ತು ಗೊತ್ತಲ್ಲ. ಹ್ಞೂ ಆಗೆಲ್ಲ ಗಾಡಿ ಕಟ್ಕೊಂಡೆಲ್ಲ ಪಿಕ್ಚರ್ಗೆ ಹೋಯ್ತಿದ್ದು. ಅಯ್ಯೋ ಎಲ್ಲಿಂದ ಎಲ್ಲಿ ಗಂಟು ಗಾಡಿಲೇ ಹೋಗೋರು ಕಣವ, ಎತ್ತಿನ ಗಾಡೀಲಿ. ಮರ ಗಾಡೀಲಿ ಯಾರೋ ಬಂದರು ನಮ್ಮ ಊರವರು. ವಾಳೆಯಿಂದ ಈಚೆಗೆ ನಮ್ಮೂರು ಹೊಳೆ ದಾಟಿದ್ರ ನಮ್ಮ ಅಪ್ಪನ ಮನೆನೇ. ಹಂಗೆ ಆಗ ನೋಡ್ಬಿಟ್ಟು, ಓ ಯಾಕವ್ವ ಚಿಕ್ಕಿ ಹಾಕೊಂಡು ಮಗಳಲ್ವ ನೀನು, ಬಾ ತಾಯಿ, ಯಾಕೆ ಹಿಂಗೆ ಮಗಿನ ಎತ್ಕೊಂಡು ಇಷ್ಟೊತ್ತಿನಲ್ಲಿ ನಿಂತಿದೀಯೇ ಅಂದ್ಬಿಟ್ಟು ಪಾಪ ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಬಿಟ್ರು ಅವ್ವ. ಆಗ ನಮ್ಮ ಅವನು ನಮ್ಮ ಅಪ್ಪನವೇ ತೀರ್ಮಾನ ಮಾಡ್ಕೊಂಡ್ರೆ, ಇನ್ಯಾವ ಕಾಲಕ್ಕೂ ನೀನು ಹೋಗ್ಬೇಡ, ಬರ್ಬೇಕಾದ್ರೆ ಅವ್ನು ಬರಲಿ, ಇಲ್ವಾ ನೀನು ತಲೆನೇ ಕೆಡ್ಸ್ಕೊಬೇಡ, ನಿನ್ನ ಗಂಡನೇ ಇಲ್ಲ ಅನ್ಕೊಂಡು ಇದು ಬಿಡವ್ವ. ಹ್ಞೂ ಮಗನೇ ಮಗದೇ ಮಗಿನ ಮಕ ನೋಡ್ಕೊಂಡು ಚೆನ್ನಾಗಿರು, ಸಾಯ ಅಂತ ಪ್ರಯತ್ನ ಮಾಡಕ್ಕೆ ಹೋಗಬೇಡ ಅಂತ ಹೇಳಿ ನಮ್ಮ ಅವನು ನಮ್ಮ ಅಪ್ಪನೂ ಇರೋಗಂಟ್ಲುವೆ ನನ್ನ ನೋಡ್ಕೊಂಡ್ರು ಕಣವ. ಅವ್ರಿಗೆ ಇಟ್ಟಿಲ್ಲ. ಅಯ್ಯೋ ಬಾ ವೇದ ನಮ್ಮ ಇದು ಬಾ ಅಂತಿದ್ದಾಗ್ಲೂ ಅವ್ವ ಒಟ್ಟಿಗೆ ಇಟ್ಟಿಲ್ಲ ನಮಗೆ. ಹಂಗೆ ಹಾಗೆಲ್ಲ ಗೆಡ್ಡೆ ಗೆಣಸು ತಿನ್ಕೊಂಡು ತಡ್ನಿಕಾಳು ಭಾಳ ಬೇಯಿಸ್ತಾವ ಕಣವ ತಡ್ನಿಕಾಳ. ಅವು ಬೇಯಿಸ್ಕೊಳ್ಳೋದು ಇದೇ ಇಲ್ಲ. ಏನು ಮಾಡಿ ಏನು ಅಂತ ಕಾಲ ಕಳೆದು ಅವತ್ತೊಂದು ಕಾಲು ಇವತ್ತು ನಡ್ಸಾರ ಇವರು ಆದದ ಇವ್ರ ಕೈಲಿ ಆದದಕ್ಕ. ಇವತ್ತು ಮನೇಲಿರೋ ಅಚ್ಚುಕಟ್ಟಾಗಿ ಇರೋ ಹೂ ಸಾಮಾನು ಬಿದ್ದಿರ್ತದೆ, ಮಾಡ್ಕೊ ಉಣ್ಣತ್ತೆ ಕಷ್ಟ ಅಂತವೆ. ನಮ್ಮ ಕಾಲದಲ್ಲಿ ಎಷ್ಟು ಕಷ್ಟ ಇತ್ತು, ಎಷ್ಟು ತೊಂದರೆ ಇತ್ತವ ಅವತ್ತಿನ ಕಾಲದಲ್ಲಿ. ಇವತ್ತುವರ್ಗೆ ಆಗಕ್ಕಿಲ್ಲ ಕನಕ, ಇವತ್ತವರ್ಗೆ ಅವೆಲ್ಲ ವನವಾಸತ್ತಕ್ಕೆ ಹಾಕಿಲ್ಲ ನಮ್ಮಂಗೆ. ನಮ್ಮಂಗೆ ಕಷ್ಟ ಪಡೋಕೆ ಇವತ್ತಿನ ಕಾಲದ ಮಕ್ಳಿಗೆ ಆದದವ. ಅಯ್ಯೋ ಅವತ್ತಿನ ವನವಾಸ ಯಾಕೆ ಹೇಳಿಯೇ, ಭಾಳ ಕಷ್ಟ ಇತ್ತು ಕಣಮ್ಮ ಅವತ್ತಿನ ಕಾಲದಲ್ಲಿ. ಅವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಇತ್ತು. ಏನು ಮಾಡೋದು, ಹೆಂಗೋ ಮಕ್ಕಳು ಅಚ್ಚುಕಟ್ಟಾಗವೆ ಸಾಕಳಿ ಇರಿ ಹೋಗಿವ್ರಂತೆ. ಅಯ್ಯೋ ನಿಮ್ಮ ನೋಡಿದ್ಮೇಲೆ ನಂಗೆ ನಿಜವಾಗ್ಲೂ ಬೇಕಾ ಭಾಳ ಸಂತೋಷ ಆಯ್ತು ಕಣಕ. ನಿಮ್ಮ ಮಾತು ಕತೆ ಕೇಳಿದ್ರೆ ಕಷ್ಟ ಸುಖವ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಿ, ನೋಡಿದ್ರೆ ಸಂತೋಷ ಆಯ್ತದೆ. ಮಗಳು ಅಷ್ಟೇ, ನೀನು ಅಷ್ಟೇ ಕಣವ ಸುನೀತಾ. ಸುಮ್ಮನೆ ಹೇಳೋದಲ್ಲ, ತೂಗ್ ಬಿಟ್ಟಂಗಿದೆಯೇ. ನನ್ನ ಸೊಸೆಯ ಎದುರು ಬದ್ರು ಹೋಗ್ಲಾರ್ದಲ್ಲ ಅವ್ವ, ಮುಂದ್ಗಡೆ ಹೋಗ್ಲಂದ್ರೆ ಹೆಚ್ಚು ಅನ್ಸ್ಬೋದು.
ನಿಜವಾಗ್ಲೂ ವೇಣಂಬರಿ ಸಾಕಿರೋದಕ್ಕೆ ಈಗ ಬೇರೆಯವರಾಗಿದ್ರೆ ಹಂಗೆ ಆಸೆ ಮಾಡ್ತಿದ್ರ, ಬತ್ತೆ ಹೋಗಿ ನೋಡ್ಕೊ ಬರೋದ ಬತ್ತೆ ಹೋಗಿ ನೋಡ್ಕೊ ಬರೋದ ಅನ್ಕೊಂಡು ಏನತ್ತಾಗೆ ಓಸಿ ಅಲ್ಲ. ಅಯ್ಯೋ ಅಷ್ಟು ಇದು ಮಾಡ್ತು ಕಣವ ನಿಜವಾಗ್ಲೂ. ಅಯ್ಯೋ ನೋಡ್ರಿ ಗೊತ್ತಾಯ್ತದೆ ಸುಮ್ಕಿರಿ ನಿಮ್ಮ ಸೊಸೆಯ. ಅತ್ತೆ ಸೊಸೆಯರು ಒಳ್ಳೆ ಚೆನ್ನಾಗಿದ್ದೀರಿ, ಹಿಂಗಿರ್ಬೇಕು ಮತ್ತೆ. ನಿಮ್ ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ಅವ್ವ ಈಗ ಸೊಸೆ ಏನಾರು ಅಂದ್ರೆ ಅಲ್ವಾ ನಾನು ಏನಾರು ಅನ್ನೋಕ್ಕೆ, ನಾನು ಏನಾರು ಅಂದ್ರೆ ಅಲ್ವಾ ಸೊಸೆ ಏನಾರು ಅನ್ನೋಕ್ಕೆ. ಆವತ್ತು ಅಷ್ಟೇ ಇವತ್ತು ಅಷ್ಟೇ ಕಣವ. ಅವಳು ನನಗೊಂದು ಮಾತು ತಿರ್ಸ್ ಮಾತಾಡಿಲ್ಲ, ನಾನು ಅವಳು ಒಂದು ಮಾತಂದಿಲ್ಲ. ಅವ್ವ ಮಕ್ಳು ನಂಗೆ ಇವಿ ಕಣವ ಇಲ್ಲಿ ತನ್ಕನ್ವೆ. ಸೊಸೆ ಅಂತೂ ಒಂದೇ ದಿವಸ ಎದುರು ಉತ್ತರ ಕೊಟ್ಟೋಳೆ ಎಲ್ಲ ಇಷ್ಟು ವರ್ಷ ಆಗದೆ ಅಷ್ಟು ಚಂದಾಗ ಅವಳೆ. ಅಯ್ಯೋ ನನ್ನೇ ಹೋಗ್ಲದ್ ನೋಡಿ, ಅವ್ರೇನಾರು ಅಂದ್ರೆ ಮಾತಾಡುತ್ತೆ ನಾನು ಮಾತಾಡಕ್ಕೆ, ಅವರೇ ಚೆನ್ನಾಗಿ ನೋಡ್ಕೋಬೇಕಾದ್ರೆ ನಾನೇನು ಮಾತಾಡಂಗಿದ್ದದು ಹೇಳಿ ನೀವೇ. ಅಯ್ಯೋ ಬಿಡವ, ನೋಡಿ ನಿನ್ನ ನಿಜವಾಗ್ಲೂ ಭಾಳ ಖುಷಿಯಾಗೋಯ್ತು ಕಣ್ಮಗ. ಇವತ್ತಿನ ಕಾಲದಲ್ಲಿ ಅತ್ತೆ ಕಂಡ್ರೆ ಸೊಸೆ ಕಾಯ್ಕಿಲ್ಲ, ಸೊಸೆ ಕಂಡ್ರೆ ಅತ್ತೆ ಕಾಯ್ಕಿಲ್ಲ, ಹಂಗಿರ್ತಾರೆ. ಅಂಥದ್ರಲ್ಲಿ ಸಂತೋಷ ಆಯ್ತು ನಿಮ್ಮನ್ನ ನೋಡಿ. ನಿಮ್ಮ ಅತ್ತೆ ಸೊಸೆ ನೋಡಿದ್ರೆ ನಮಗೆ ಒಂಥರ ಆನಂದ ಆಯ್ತು ಕಣವ. ಬನ್ನಿ ಒಂದ್ಸತಿ ಊರಿಗೆ ಬನ್ನಿ, ನಮ್ಮನೆ ಮಟನ್ ನೋಡ್ಕೊಂಡು ಬರೀವ್ರಂತೆ. ಬರದ ಬರದ ಬರ ಸುಮ್ಕಿರಿ. ಅಯ್ಯೋ ಬರ್ದನೆ ಹೋಗ್ದನೆ ಇರಕ್ಕದ್ದವ ಸಂಬಂಧಿಕರು ಸಂಬಂಧ ಅಂದಮೇಲೆ ಏನವ್ವ ಒಳ್ಳೇದಾಗ್ಲಿ ಕಣವ. ಲೇ ತಾಯಿ ತನು ಚೆನ್ನಾಗಿದ್ದೀರಜ್ಜಿ? ಒಂದೆಷ್ಟು ಹೊತ್ತಾಯ್ತು ಈಗ ಮೆತ್ತ ಜಾಗ ಕಡಿಸ್ತಾ ಇದೆಯಲ್ಲ. ಮನ್ಗಿದೆ ಅಮ್ಮ, ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿದೆ ಕಣವ, ನೀನು ಚೆನ್ನಾಗಿದೀಯಾ? ಮೈಕುಲ್ ಚೆನ್ನಾಗಿ ನೋಡ್ಕೊ, ಯಾಕೋ ಸೋರೋದಂಗಾಗವಲ್ಲ ಹಾಸ್ಪಿಟಲ್ ಅಷ್ಟು ಚೆನ್ನಾಗಿದ್ದು. ಈಗ ಅವಣೆ ನೋಡಿದ್ರಲ್ವವ ಅವಳು ಸೋಕಿ ಅವಳಿಗೆ ಮಕ್ಳ ಮೇಲೆ ಎಲ್ಲ ಆಸೆ ಇದ್ದದ ಅವಳಿಗೆ. ಅಂದ್ರೆ ಆದದವ್ವ ಎತ್ತು ತಾಯಿನೇ ಮಕ್ಕಳನ್ನ ಧಿಕ್ಕರ್ಸಿದ್ರೆ ಬೇರೆ ಯಾರು ನೋಡ್ಕೊಂಡರು? ಜ್ಞಾನ ಬೇಡವ ಇದಕ್ಕೆ? ಜ್ಞಾನ ಇದ್ರೆ ಹಿಂಗಾಯ್ತಿತ್ತ ಹೇಳಿ? ಜ್ಞಾನ ಗೀನ ಏನೂ ಇಲ್ಲ ಅವಳಿಗೆ, ಮಕ್ಳು ಮರಿ ಮೇಲೆ ನಿಗನೇ ಇಲ್ಲ. ಅಯ್ಯೋ ಹಂಗಾದ್ರೆ ಅದದ ಅರ್ಥ ಮಾಡ್ಕೋಬೇಕು ಅವಳುವೆ. ಅಯ್ಯೋ ಏನು ಕಾಣೆಕಂದು ಬುಡಿಯತ್ತಾಗೆ ಏನಾರೇ ಅಲ್ಲಿ ಇಲ್ಲಿ ಗಂಟ ಆಗಿದ್ದಾಯ್ತು. ಇನ್ನು ಮುಂದೆ ಕರೆಯ ಮಕ್ಕಳು ಮರಿ ಅನ್ನೋದು ನಿಗವಣೆ ಇರ್ಲಿ ಕಣವ ತಾಯಿ, ನಿಗವಣೆ ಇರ್ಲಿ. ಹ್ಮ್ ಸರಿ ಅಜ್ಜಿ ಆಯ್ತು. ಪ್ರೀತಿ ವಿಶ್ವಾಸದಿಂದ ಅದೇ ನಿಮ್ಮ ಅತ್ತೆನೂ ಅಷ್ಟೇ, ಅಮ್ಮನು ಭಾಳ ಒಳ್ಳೇದು, ಚೆಂದಾಗಿರೋದ್ ಕಲಿ ನೀನು. ಹ್ಮ್ ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.